ಮತ್ತು ಅವ್ನು ಖುಷಿ ಖುಷಿಯಿಂದನೂ ಹೋಗಲಿಲ್ಲ, ಅದೊಂದು ಬೇಜಾರು. ಹಿಂಗೆ ನಾ ಇದೊಂದು ದೊಡ್ಡ ಡಬ್ಬಿ ಒಳಗೆ ಇಡ್ತೀನಪ್ಪ ಅಂತಂದ್ರೆ ಬ್ಯಾಡ ಅಂತಾರೆ. ಈಟದವ್ರಿ ಪುಟಾಣಿ ಪುಟಾಣಿ ಸಾಂಬಾರು ಚಟ್ನಿ ಹಾಕೋಷ್ಟು ಇದ್ರಾಗ ಬೇಕಂತ. ಅಡುಗೆ ಮಾಡಿ ಅವನ ಜಾಗ ಮಾಡಿಸಿ ಅವನ ಡ್ರೆಸ್ ಹಾಕಿಸಿ ನೀರು ಗೀರು ಬಂದು ಹಿಡಿದು ಎಲ್ಲ ರೆಡಿ ಮಾಡಿ. ಇಲ್ಲ ಅಂಗಡಿಯಾಗ ಬಂದು ಕುತ್ಕೊಂಡು ಏನು ಮಾಡ್ತಾನೆ, ಮನ್ಯಾಗ ಒಬ್ಬನ ರೀ, TV ಇಲ್ಲ ಏನಿಲ್ಲ. Hi friends, welcome to our channel. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವೆಲ್ಲ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ಈ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ದಿನ ಏನೇನೆಲ್ಲ ಇರುತ್ತೆ ನೋಡ್ಕೊಂಬರೋಣ. ಯಾಕಂದರೆ ಶಿಲ್ಪ ಅವರು ಹೇಳ್ರಿ, ಇವತ್ತು ನಾನು ನಮ್ಮ ಮನೆ ಅಷ್ಟ ಮನ್ಯಾಗ ಅದೀವಿ. ಇವತ್ತಿನ ದಿನ ಭಾಳ ಸ್ಪೆಷಲ್ ರೀ. ಯಾಕಂತಂದ್ರೆ ಅವ್ರ ತಾಯಿ ಇಲ್ಲದೆ ನಾವು ಮಗನಿಗೆ ಸ್ಕೂಲಿಗೆ ರೆಡಿ ಮಾಡಿ ಅಡುಗೆ ಮಾಡಿ ಕಳಿಸ್ಬೇಕ್ರಿ, ಮತ್ತು ಮನೆ ಕೆಲಸ ಎಲ್ಲ ನೋಡ್ಕೋಬೇಕು. ಹಾಗಾಗಿ ಬರ್ರಿ, ಇವತ್ತಿನ ದಿನ ಏನಾಗುತ್ತೆ ನೋಡ್ಕೊಂಬರೋಣ. ಆಯ್ತಾ ಮನೆ ದಿನ ಇನ್ನೆಷ್ಟದ? ಇನ್ನೆರಡದ?
ಇಲ್ಲ, ಇದು ಮುಗಿಸಿ ಅದ್ರ.
ಈ ಹೋಮ್ವರ್ಕ್ ಮಾಡಾಕ ಡೈಲಿ ಮಮ್ಮಿ ರಾತ್ರಿ 7 ಗಂಟೆಯಿಂದ 8 ಗಂಟೆ ಒಂದು ತಾಸು ನಿನ್ನ ಜೊತೆ ಜಗಳ ಮಾಡ್ತಿರ್ತಾಳೆ, ಆವಾಗ ಕಾಡ್ತಿರ್ತಿ. ಅಥವಾ ಅವ್ರ ಮಮ್ಮಿ ಇಲ್ಲಲ್ರಿ ತಾನೇ ಎಷ್ಟು ನಾವು ರಾತ್ರಿ ಹಿಂಗೆ ನಾಳೆ ಸ್ಕೂಲ್ ಬಿಡಿಸ್ಬೇಕಂತ ಪ್ಲಾನ್ ಇತ್ತು ರೀ, ಸ್ಕೂಲ್ ಕಳಿಸ್ಬೇಕು ಮತ್ತು ಮನ್ಯಾಗ ಏನು ಮಾಡ್ತಾನೆ ಅಲ್ಲಿ ಅಂಗಡಿಯಾಗು ಸುಮ್ಮನೆ ಸೆಟ್ ಆಗಲ್ಲ ಅಂತೇಳಿ 11 ಗಂಟೆಯಿಂದ 11:30 ಮಟ್ಟ ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ದೆ, ಒಂದು ಪೇಜ್ ಬರ್ದು ಕೊಟ್ಟೀನಿ ಅಷ್ಟೆ. ಬಿಟ್ಟರೆ ತಾನೇ ನೋಡಿರಿ ಬೆಳಗ್ಗೆ ಎದ್ದು ರಾತ್ರಿ ಎಲ್ಲಿ ತನಕ ಬರ್ದಿದ್ದೆ, ಈಗ ಇನ್ನೂ ಅಷ್ಟು ಅದ ಬರ್ಯಾಕತ್ತಾನ.
ನಾ ರಾತ್ರಿ ಇಲ್ಲಿ ತನಕ ಬರ್ತಿದ್ದೆ.
ಹಾಂ, ಈಗ ಇಷ್ಟು ಬರ್ದಾನ್ರಿ. ನನ್ನ ಕೆಲಸ ಐತಿ, ಈಗ ನಾಷ್ಟ ಮಾಡ್ತೀನಿ ರೀ. ಏನಾರು ಏನು ಮಾಡಲಿ ಮನ್ವಿತ?
ಏನಾರಮ್ಮ?
ಹಂಗೆ ರೀ ಮಮ್ಮಿದ್ರ ಮಮತೆ ಭಾಳ ಆಯ್ತು. ಪಾಪನ ಮಾತು ಮತ್ತೆ ಎದುರು ಮಾತಾಡಂಗಿಲ್ಲ, ಏನಿಲ್ಲ ಹೇಳ್ದಂಗೆ ಕೇಳ್ತಾನೆ. ಇಂಥ ಮಕ್ಕಳಿದ್ರೆ 10 ಮಕ್ಕಳನ್ನಾರು ನಿಭಾಯಿಸ್ಬೋದು, 10 ಮಕ್ಕಳಿಂತ ಇದ್ರೆ ನಿಭಾಯಿಸ್ಬೋದು. ನಮ್ಮ ತನ್ಮಯ ಅದಾನಲ್ರಿ ಕೆಟ್ಟ ಹುಡುಗ, ಆ ಥರ ಇದ್ರೆ ಒಬ್ಬರು ನಿಭಾಯಿಸೋಕ್ಕಾಗಲ್ಲ. ಗೊತ್ತಿರ್ರಿ, ಅವನಂತೂ ಒಂದು ದಿವಸ ನನ್ನ ಜೊತೆ ಕಳೆದಿಲ್ಲ. ಇವ ಆದ್ರೆ ಈಗ 4-5 ಸಲ ಹಿಂಗೆ ಮಾಡ್ಯಾನ್ರಿ. ಅವ್ನಿಗೆ ಆರಾಮಿಲ್ದಾಗ ನನ್ನ ಜೊತೆ ಕಳ್ದಾನ. ಇವ ಆಲ್ಮೋಸ್ಟ್ ನನ್ನ ಜೊತೆ ಹೊಂದ್ಕೋತಾನ. ಅವನು ನೋಡ್ಬೇಕು ಏನಾಗುತ್ತೆ ಗೊತ್ತಿಲ್ಲ. ಮೋಸ್ಟ್ಲಿ ಅವ್ನು ಹಂಗೆ ಅನ್ಸ್ತಾನ, ಬಟ್ ಗೊತ್ತಿಲ್ಲ ರೀ. ಅವ್ನು ಒಂದು ದಿವಸನ ಅವ್ರ ಮಮ್ಮಿ ಬಿಟ್ಟು ನನ್ನ ಜೊತೆ ಇಲ್ಲ. ಹಿಂಗದ ನೋಡ್ರಿ ನಮ್ಮದು ಜೀವನ. ಅವ್ರ ಮಮ್ಮಿ ಬರುತ್ತಾನ. ಮನೆ ನಾಷ್ಟ ಏನು ಮಾಡಿ ಬಜ್ಜಿ?
ಏನಾರಮ್ಮ?
ಏನಾರ ಅಂದ್ರೆ ನಿಂಗೆ ಎರಡು ಒಂದೇ ಮಾಡಲೇ ಎರಡು ಮಾಡಬೇಕಾ?
ಒಂದ ಮಾಡು.
ಒಂದೇ ಮಾಡಲಿ, ಅದನ್ನ ತಿನ್ನ ತೊಗೊಂಡು ಹೋಗ್ತಿ. ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು, ಅವಲಕ್ಕಿ ಅವಲಕ್ಕಿ ಬೇಡ, ಒಣಗ್ತಾವು. ಇಲ್ಲ ರೈಸ್ ಮಾಡಲ?
ರೈಸ್ನಾಗ ಯಾವ್ದಾದ್ರು ಮಾಡು.
ರೈಸ್ನಾಗ ಅದು ಮಾಡಲಿ, ಪುಳಿಯೋಗರೆ, ಚಿತ್ರಾನ್ನ.
ಪುಳಿಯೋಗರೆ ಮಾಡು.
ಹ್ಞೂ ಸರಿ, ರೈಸ್ ಮಾಡಿಬಿಡ್ತೀನಿ ರೀ. ಮಧ್ಯಾಹ್ನ ಸಾಂಬಾರ್ಗೆ ಮಾಡಿ ಮತ್ತು ಮಧ್ಯಾಹ್ನ ಊಟಕ್ಕಾಗುತ್ತೆ, ಬೆಳಗ್ಗೆ ಉಣ್ಣಕ್ಕಾಗುತ್ತೆ. ಓಕೆ ಸರಿ ನೋಡಿರಿ, ಸ್ವಲ್ಪ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಎರಡು ಸಾಧ್ಯ ಆಗುತ್ತೆ ಅಷ್ಟು ಕ್ಲೀನ್ ಮಾಡ್ಕೊಂಡು. ನಮ್ಮ ಹೆಣ್ಮಕ್ಳಿಗಂತ ಆಗಂಗಿಲ್ಲ. ನನಗೆ ಎಷ್ಟು ಅನುಕೂಲ ಆಗುತ್ತೆ, ಅಷ್ಟು ಸಾಧ್ಯತೆ ಆಗುತ್ತೆ ಅಷ್ಟು ಕ್ಲೀನ್ ಮಾಡ್ಕೊಂಡ್ರಿ. ಕಸ ಎಲ್ಲ ಹುಡುಗಿ ನಮ್ಮ ಮನ್ವಿತಿಗೆ ಬಾತ್ರೂಮ್ ಹೋಗ್ಯಾನ್ರಿ ಫ್ರೆಶಪ್ ಆಗಿ ಬರಾಕ. ಇದ್ರಾಗ ಇರಿ ಬಿದ್ವು ಅಂತ ನಿನ್ನೆ ಹೊಸ ಹೊರಗಿಲ್ಲಿ ಬಿಸಿಲಿಗೆ ಇಟ್ಟಿರ್ಲಿ, ಇವ್ನು ತಗೊಂಬಂದಿನಿ ರೀ. ರೇಷನ್ ರೀ ಇವು, ಹವೀಜ ಮಡಿಕಿ ಮತ್ತು ಅವು ಏನು ರೀ ಪುಟಾಣಿ ಇಲ್ಲೇ ಹೊರಗಿಟ್ಟಿಲ್ಲಿ ಬಿಸಿಲಿಗೆ, ಮತ್ತು ಮಳೆ ಬಂದು ಅಲ್ಲೇ ಇಟ್ಟೀನಿ. ಬಂದ್ಮೇಲೆ ಎಲ್ಲೆಲ್ಲಿ ಇರ್ತಾಳೆ ಗೊತ್ತಿಲ್ಲ ಇಡ್ಲಿ. ಈಗ ನೋಡ್ರಿ ಕಸ ಎಲ್ಲ ಹುಡುಗೈತಿ. ಈಗ ಒಂದು ಎರಡು ಬಾಂಡೆ ಅದಾವ್ರಿ, ಅವ್ನು ತೊಳ್ಕೊಂಡು ನಾಷ್ಟ ಕೊಡ್ಬೇಕು ಈಗ. ನಡ್ಕೊ ಅದನ್ನು ಡಬ್ಬಿ ರೆಡಿ ಮಾಡ್ಬೇಕು. ನಮ್ಮ ಮನೆ ತುಂಬ ಫ್ರೆಶ್ ಅಪ್ ಆಗಿ ಹೋಗೋಣ ಮನ್ವಿತ. ಹಿಂಗದ ನೋಡ್ರಿ. ನೋಡ್ರಿ ಅನ್ನಕ್ಕೆ ಇಟ್ಟೀನಿ. ಈ ಕಡೆ ಎಲ್ಲ ತರಕಾರಿ ಹೆಚ್ಕೊಂಡಿನಿ ರೀ. ಸ್ವಲ್ಪ ತರಕಾರಿ ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ತೇನೆ ರೀ. ನಾ ಏನಾರ ಹೊರಗಡೆ ನಾಷ್ಟ ತರ್ಬೇಕಂತ ಮಾಡಿದ್ದೆ ರೀ. ನಾಷ್ಟ ತರಕನ ಒಂದು 10-15 ನಿಮಿಷ ಹೋಗ್ತೈತೆ ರೀ. ಅಲ್ಲಿ ಬೆಳಗ್ಗೆ ಎಲ್ಲ ಅಂಗಡಿ ಹೋಟೆಲ್ ಗದ್ದಲಿರ್ತಾವೆ ರೀ. ಕಟ್ ಅವರು ನಮಗೆ ಪಾರ್ಸೆಲ್ ಕೊಡೋಕನ ಒಂದು 15-20 ನಿಮಿಷ ಟೈಮ್ ತೊಗೋತಾರೆ. ಕೇವಲ 10 ನಿಮಿಷದಾಗ ನಾವು ಉಪ್ಪಿಟ್ಟು ಮಾಡ್ಬೋದು, ತರಕಾರಿ ಉಪ್ಪಿಟ್ಟು ಅಂತೇಳಿ. ಟೈಮ್ ಐತಿ ಇವತ್ತು ಹೆಂಗೂ ಮನ್ಯಾಗ ಅದಿಲ್ಲ ಅಂಥೇಳಿ ಅದಕ್ಕೆ ಮಾಡಾತ್ತೀನಿ ನೋಡ್ರಿ ಉಪ್ಪಿಟ್ಟು. ಯಾಕೆ ನಿನ್ನೆರ ಇಡ್ಲಿ ಹೊಡೆ ತಿಂದಾನ ರೀ ಬೆಳಗ್ಗೆ ಬೆಳಗ್ಗೆ, ಮತ್ತೆ ಹೊರಗಿಂದ ಅಂತೇಳಿ ಮನೆಗೆಲ್ಲ ಐತಿ ಪಟ ಪಟ ಮಾಡೋಣ ಅದನ್ನ ಅಂತೇಳಿ ಉಪ್ಪಿಟ್ಟು ಮಾಡಾತ್ತೀನಿ ನೋಡ್ರಿ. ಈ ಕಡೆ ಇದನ್ನು ಹಚ್ಚೀನಿ ರೀ, ಈ ಕಡೆ ಇದನ್ನು ಹಚ್ಚೀನಿ, ಕುಕ್ಕರ್ ಬಾಯಿ ಹಚ್ಚೀನಿ. ಅನ್ನ ರೆಡಿ ಆಗೈತಿ ರೀ. ಆ ಕಡೆ ಉಪ್ಪಿಟ್ಟು ರೆಡಿ ಆಗೈತಿ, ಉಪ್ಪಿಟ್ಟು ರೆಡಿ ಆಯ್ತು. ಈ ಕಡೆ ಚಿತ್ರಾನ್ನ ಮಾಡ್ಬೇಕು ಈಗ ಡಬ್ಬಿಗೆ. ಅಷ್ಟೊತ್ತಿಗೆ ಉಪ್ಪಿಟ್ಟು ಅಳಿರ್ತೈತ್ರಿ, ಅವ್ನು ಉಪ್ಪಿಟ್ಟು ಹಾಕ್ಕೊಡ್ತೀನಿ. ಹಿಂಗದ ನೋಡ್ರಿ ನಮ್ಮ ಸಾಕೋರು ಡ್ರೆಸ್ ಹಾಕ್ಕೊಂಡು ಅವರಿಗೆ ಹೋಗಬೇಕೋ ಹೋಗಬಾರ್ದು, ನಿನ್ನೆ ಬಿಡಿಸುವೆ ಅಂತೇಳಿ ಸ್ಕೂಲ್ ಬಿಡಿಸಿ ಅಂತ ಖುಷಿ ಆಗ್ಬಿಟ್ಟೇನ್ರಿ. ಯಾವ ಮಕ್ಕಳಾದ್ರ ಅಷ್ಟೇ ಅಲ್ರಿ, ಬಿಡಿಸಿದಕ್ಕಂದ ಮನ್ಯಾಗ ಕುತ್ಕೊಂಡು ಏನು ಮಾಡ್ತೀವಿ ಒಬ್ಬನೇ ಹೇಳು. ಕಡೆ ನೀರು ತುಂಬಿಸ್ಬೇಕ್ರಿ, ಇನ್ನು ನೀರು ಬಂದವ ಮೋಟ್ರ್ ಹಚ್ಚೀನಿ. ಈ ಕಡೆ ಬಾಂಡೆ ಎಲ್ಲ ಮುಗೀತು. ನಿಮಿಷ ಕಡಿಮೆ ಅದ ರೀ. ಈಗ 10 ನಿಮಿಷ ಒಳಗೆ ನಾಷ್ಟ ಆಗ್ಬೇಕು. 9:05 ಹಿಂಗೆ ಅವ್ನು ಸ್ಕೂಲಿಗೆ ಬಿಡ್ತೀನಿ ರೀ.
ಉಪ್ಪಿಟ್ಟು ರೆಡಿ ಆಗ್ಯದ. ನಮ್ಮ ಮನ್ವಿತಗೆ ಹಾಕ್ಕೊಟ್ಟಿನಿ, ಅವ ಊಟ ಮಾಡಾಕತ್ತಾನ. ಸ್ವಲ್ಪ ಅವ್ರ ತಮ್ಮ ಅವ್ರ ಮಮ್ಮಿ ಎಲ್ಲರೂ ಬೇಜಾರಾಗೈತೆ ಅವ್ನಿಗೆ. ಏನಿಲ್ಲ ರೀ, ಮತ್ತೊಬ್ಬರಿಗಿದ್ದ ಬೇಜಾರಾಗತ್ತೆ. ಈಗ ಒಂದು ಖುಷಿ ಖುಷಿಯಾಗಿ ಬಿಟ್ಟು ಚಾಕ್ಲೇಟ್ ಹೊಡಿಸಿ ಸ್ಕೂಲಿಗೆ ಬಿಟ್ಟು ಬರ್ತೀನಿ ರೀ. ಹಿಂಗಾಗ್ಯದ ರೀ. ಈ ಕಡೆ ಮತ್ತು ಚಿತ್ರಾನ್ನ ಹುಳಿನೂ ಮಾಡಿಟ್ಟೀನಿ ರೀ, ಡಬ್ಬಿಗೆ ಕಲ್ಸ್ಬೇಕು, ಕಲ್ಸಿ ಡಬ್ಬಿ ಕಟ್ಟಬೇಕು. ಅದನ್ನಾರ ಕೆಲಸ ಮುಗೀತು ರೀ. 9:05 ಹತ್ರ ಅಲ್ಲ, ಇನ್ನೊಂದು 5 ನಿಮಿಷ ಅವ್ನು ನಾಷ್ಟ ಮಾಡಿದಾಗ ಹೋಗಿ ಬಿಟ್ಟು ಬಂದ್ಬಿಡ್ತೀನಿ. ಈಗ 9:30 ಸ್ಕೂಲ್ ಸ್ಟಾರ್ಟ್ ರೀ. ಇನ್ನೇನು 5 ನಿಮಿಷದ ದಾರಿ ಐತಿ ಇಲ್ಲೇ. ತಾನೇ ರೆಡಿ ಆಗ್ಯಾನ, ಡ್ರೆಸ್ ಗಿಸ್ ಹಾಕೊಂಡು ನಾನೇ ಜಳಕ ಮಾಡೋಣ. ಎಲ್ಲ ತುಂಬಿಸಿದ್ರಿ ಈಗ. ಹಾಂ ಹಾಂ ಟಾಕಿ ತುಂಬ್ತಾ ಹಾಂ ಬಂದ್ ಮಾಡೋಣ. ಈ ಕಡೆ ಎಲ್ಲ ಕಸ ಐತ್ರಿ, ಹೆಚ್ಚಿದ್ದೆಲ್ಲ ತರಕಾರಿ ಕಸ ಹೋಗಿದ್ನಿ. ನೀರು ಟಾಕಿ ತುಂಬಿಸಿ ಕೊಡ ಎಲ್ಲ ತುಂಬಿಸಿಂದ್ರೆ ಈಗ ನಾಷ್ಟ ಮಾಡಿಸ್ತೀನಿ ರೀ. ಸ್ಲೋ ತಿನ್ನತನವ, ಖುಷಿ ಖುಷಿಯಿಂದ ನಾನು ಕೂಡ ಮಾಡಿಸ್ರೆ ತಿಂತಾನ. ಟೈಮ್ ಆಗೇ ಬಿಡ್ತೀರಿ, ಸ್ಲೋ ಉಣ್ಣಾಗತ್ತಿದ್ದೀವ. ಅದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡಿ ನಾನು ಉಣ್ಣಾಗತ್ತೆ ರೀ. ಮತ್ತು ಆಮೇಲೆ ನಾನು ಒಬ್ಬನೇ ಆಗ್ಬಿಡ್ತೀನಿ. ಉಪ್ಪಿಟ್ಟು ಮಾತ್ರ ಭಾರಿ ಆಗೈತೆ ರೀ. ಕುಂದಿರ್ತಾನೆ ಅಂಥೇಳಿ ಇಷ್ಟು ಕಷ್ಟಪಟ್ಟು ಸ್ಕೂಲಿಗೆ ಕಳ್ಸಾತ್ತೀನಿ ನೋಡ್ರಿ. ಇಲ್ಲ ಅಂಗಡಿಯಾಗ ಬಂದು ಕುತ್ಕೊಂಡು ಏನು ಮಾಡ್ತಾನೆ, ಮನ್ಯಾಗ ಒಬ್ಬನ ರೀ, ಟಿವಿ ಇಲ್ಲ ಏನಿಲ್ಲ. ಹಾಗಾಗಿ ಹಾಂ ಬಂದೇರು ನಮ್ಮ ಮನೆಗೆ ಅದಕ್ಕೆ ಕರೆ ಆಯ್ತು ಆಯ್ತು. ಇಲ್ಲಿ ಚಿತ್ರಾನ್ನ ಮಿಕ್ಸ್ ಮಾಡಿ ಡಬ್ಬಿಗೆ ಹಾಕಿ ರೆಡಿ. ನಾ ಇದೊಂದು ದೊಡ್ಡ ಡಬ್ಬಿ ಒಳಗೆ ಇಡ್ತೀನಪ್ಪ ಅಂತಂದ್ರೆ ಬ್ಯಾಡ ಅಂತಾರೆ. ಈಟದ ರೀ ಪುಟಾಣಿ ಪುಟಾಣಿ ಸಾಂಬಾರು ಚಟ್ನಿ ಹಾಕೋಷ್ಟು ಇದ್ರಾಗ ಬೇಕಂತ ಏನು ಮಾಡೋಕ್ಕಾಗಲ್ಲ, ಅವ್ರು ಹೇಳೋದು ಕೇಳ್ಬೇಕು. ಎರಡು ಡಬ್ಬಿ ಒಳಗೆ ಇಟ್ಟೀನಿ ನೋಡ್ರಿ ಚಿತ್ರಾನ್ನ. ನೀರು ತುಂಬ್ಕೊಂಡಿಕಂದ ನೀರು ತುಂಬ್ಕೊಂಡು ಬಾ, ಟೈಮ್ ಆಯ್ತು ನೋಡ್ರಿ, 9:30 ಆಯ್ತು, ಹೋಗ್ಬೇಕೀಗ. 5 ನಿಮಿಷ ಮುಂದೆ ಐತ್ರಿ, 5 ನಿಮಿಷ ಹೋಗ್ತೀವಿ ನಾವು ಇಲ್ಲಿಂದ.
ಪಾಪ ಅದಂಗ ಇದು ಮುಚ್ಚಿಡು.
ಹಾಂ ಮುಚ್ತೀನಿ ಮುಚ್ತೀನಿ, ಕೈ ತಗೊಂಡಿರ್ತಾರೆ. ನೀ ಅದನ್ನು ಕರೆಕ್ಟಾಗಿ ಕ್ಯಾನ್ ಮುಚ್ಚು. ನೀನು ಟಿಫಿನ್ ಬ್ಯಾಗ್ ಏನೇ ಇಡ್ತಿಲ್ಲ ಮಮ್ಮಿ, ಇಟ್ಕೋ, ಸ್ಪೂನ್ ಇಟ್ಕೋ ಒಂದು
ಒಜ್ಜಿ ಇಟ್ಟಿದ್ದು.
ಟಿಫಿನ್ ಬ್ಯಾಗ್ ಇಟ್ಕೋ ಆತ ವಜ್ಜೈತಿ. ಹೋಗಮ್ಮ ಒಂಟಿ ನೋಡ್ರಿ, ಅದು ಹಿಂದೆ ಆಯ್ತು ಬಿಡ್ನಿ. ಎಲ್ಲಿ ಇಡುತ್ತೆ? ಹಾಂ ಇಡು. ಚಾಕ್ಲೇಟ್ ಅಂತಾರೆ. ಖುಷಿನಾ ಹೋಗೋಣ? ಖುಷಿ ಆದ್ ನೋಡ್ರಿ ಮನ್ವಿತ್ ನಾಕ ಹೋಗು ನಡಿ. ಸ್ಕೂಲಿಗೆ ಬಿಟ್ರಿ ಮನ್ವಿತಂದ ಪ್ರೇಯರ್ ನಡಾತಿದೆ, ಕರೆಕ್ಟ್ ಟೈಮ್ ಬನ್ನಿ. ಮೇಲೆ ಒಂದು ಪ್ರೇರಿಗೆ ಬರ್ತಾನೆ ಇಲ್ಲ ಗೊತ್ತಿಲ್ಲ ರೀ. ಟೈಮು 10ಕ್ಕೆ 10 ನಿಮಿಷ ಕಡಿಮೆ ನೋಡ್ರಿ, ಎಲ್ಲ ಮುಗೀತು. ಇವಾಗ ನಾವು ರೆಡಿಯಾಗಿ ಅಂಗಡಿಗೆ ಹೋಗ್ಬೇಕು.
ಗಡಬಡಿಗೆ ಇದನ್ನೆಲ್ಲ ಇಲ್ಲೇ ಎತ್ತಿ ಡಬ್ಬಿ ಎಲ್ಲ ಎತ್ತಿಡ್ಬೇಕು ಈಗ. ಇದು ನಾಳೆ ಸ್ಕೂಲ್ ಬಿಡಿಸ್ಬೇಕಂತ ಡಬ್ಬಿ ಹಂಗೆ ನಿನ್ನೆ ಒಂದು ಟಿಫಿನ್ ಬಾಕ್ಸ್ನಾಗ ಇಟ್ಬಿಟ್ಟಿದ್ದೆ ರೀ. ಇದು ಹಂಗೆ ಒಂದು ಉಳ್ಕೊಂತ ತೊಳೆದಿಡ ಹೊಸ ಡಬ್ಬಿ. ಈಗ ನೋಡಿರಿ ಫ್ರೆಂಡ್ಸ್, ಕರೆಕ್ಟಾಗಿ 10:30 ಆತ. ಮನ್ವಿತಾಗ ಸ್ಕೂಲಿಗೆ ಬಿಟ್ಟು ಬಂದೆ ನಾನು. ಬಿಟ್ಟು ಬಂದು ಇವಾಗ ಜಳಕ ಮಾಡಿ ಪೂಜೆ ಗೀಜೆ ಮಾಡಿ ಕ್ಯಾಶ್ ಅಂಗಡಿ ಹೊಂಟೀನಿ ನೋಡ್ರಿ. ಹೋಗಿದ್ರೆ ಬೆಳಗ್ಗೆ ಕರೆಕ್ಟಾಗಿ 5:30 6 ಗಂಟೆಗೆ ಹಂಗೆ ಅಂಗಡಿ ಹೋಗಿದ್ರೆ ಆಗ್ತೈತೆ ರೀ. ಆದ್ರೆ ಮನ್ವಿತಾಗ ಹೇಳಿದ್ನಲ್ಲ, ಬೆಳಗಿಂದ ಸಾಯಂಕಾಲ ತನಕ ಅಂಗಡಿಯಾಗಿರೋದು ಬೋರ್ ಆಗುತ್ತೆ ಹಂಗೆ ಅಂತೇಳಿ ನಂದೇ 2 ತಾಸು ಕೆಲಸ ದುಡಿಮೆ ವೇಸ್ಟ್ ಆದ್ರೆ ಆಗಲಿ ಅಂಥೇಳಿ ಅವ್ನಿಗೆ ಮನ್ವಿತಿಗೆ ಇಷ್ಟೊತ್ತನ ರೆಡಿ ಮಾಡಿ ಕಳಿಸಿದೆ ರೀ. ಆದರೂ ಯಾವತ್ತೂ ತಾಯಿ ತಾಯಿನೇ ಆಗಕ್ಕೆ ಸಾಧ್ಯ ರೀ, ತಂದೆ ತಾಯಿ ಆಗಕ್ಕೆ ಸಾಧ್ಯ ಇಲ್ಲ. ಅವನಿಗೆ ರಾತ್ರಿ ಎಲ್ಲ ನಾಳೆ ಸ್ಕೂಲ್ ಬಿಡ್ತೀನಿ ಅದಕ್ಕೆ ಆ ಥರ ಫೀಲ್ ಬೇರೆ ಇದ್ದರು. ಯಾಕಂದ್ರೆ ಹುಡುಗರು ಸ್ಕೂಲ್ ಬಿಡ್ತಾನಂತ ಬಿಡಿಸ್ತೀವಿ ಅಂತಂದ್ರೆ ಅದೊಂದು ಫೀಲ ಬೇರೆ ಇರ್ತೈತೆ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ಅದನ್ನು ಅನುಭವಿಸ್ತೀವಿ. ಶಾಲೆ ಸೂಟಿ ಮಾಡೋದು, ಬಂಕ್ ಹೊಡಿಯೋದಂದ್ರೆ ಭಾಳ ಖುಷಿ ಇರ್ತೈತಿ. ಹಾಗಾಗಿ ಅವ ಆ ಫೀಲ್ ಒಳಗಿದ್ರೆ ರಾತ್ರಿ 11 ಗಂಟೆ ಅಂಗಡಿಯಾಗ ಡಿಸ್ಟರ್ಬೆನ್ಸ್ ಭಾಳ ಆಗತ್ತೆ, ನಿನಗೂ ಇದು ಕಿಟ್ಕಿಟಿ ಅನ್ಸತಿ. ಬೆಳಗ್ಗೆ ನೀವು 9 ಗಂಟೆ ತನಕ ಮನ್ಯಾಗ ಇದ್ರಲ್ಲ ನೀವು ವಿಡಿಯೋ ಒಳಗೆಲ್ಲ 11:30 ತನಕ ಹೋಮ್ವರ್ಕ್ ಮಾಡಿ, ಇಬ್ಬರು ಸೇರಿ ಹೋಮ್ವರ್ಕ್ ಮಾಡಿ, ಮತ್ತು ಬೆಳಗ್ಗೆನೇ ಉಳಿದಿತ್ತು ಹೋಮ್ವರ್ಕ್. ಈಗಾರ ಜಸ್ಟ್ ಬೆಳಗ್ಗೆ ಮತ್ತು ಮಗ್ಗಿ ಬರೆಯಿದ್ರು 2ರಿಂದ 10ರ ತನಕ, ಮತ್ತು 7ರಿಂದ 10 ತನಕ ಮೂರೇನೋ 3 ಲೈನ್ ಎಲ್ಲ ಅಲ್ಲಿ ಮಗ್ಗಿ ಎಲ್ಲ ಬರೆದು ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ಕೊಂಡು ಅಲ್ಲಿ ತನಕ ಖುಷಿ ಖುಷಿ ಆಗದನ್ರಿ. ಜಳಕಕ್ಕೆ ಹೋಗ್ಯಾನ, ಅಲ್ಲೇ ಜ್ಞಾನೋದಯ ಆಯ್ತು ಅವನಿಗೆ. ಸ್ನಾನ ಜಳಕ ಮಾಡಿ ಹೊರಗೆ ಬಂದು ಕುತ್ಕೊಂಡು ಹೊರಗೆ ಬಂದಮೇಲೆ ಪಾಪ ನಾನು ಸ್ಕೂಲಿಗೆ ಹೋಗಲ್ಲ ಏನೋ ಏನೋ ನೆಪ ಹೇಳಾಕತ್ತಾನ ರೀ. ನೆಪನೂ ಆಯ್ತು ಅವನಿಗೀಗ. ಮತ್ತು ಇದು ಹೊಸ ಸ್ಕೂಲ್ ಅಲ್ರಿ, ಯಾಕಂದ್ರೆ ಈಗ ಮತ್ತೆ ಒಂದು ವರ್ಷ ಬೇರೆ ಕಡೆ ಕಲ್ತಾನ ಅವ. ಅಲ್ಲೇ ಹೊಂದ್ಕೊಂಡ್ದು ಕಷ್ಟ ರೀ. ಒಂದು ಒಂದು ತಿಂಗಳಾರು ಬೇಕಾಗ್ತೈತಿ, ಹೊಸ ಫ್ರೆಂಡ್ಸ್, ಹೊಸ ಟೀಚರ್ಸ್. ಹಾಗಾಗಿ ಏನೇನೇನೋ ನೆಪ ಹೇಳಾಕತ್ತಿದ್ದೆ ರೀ. ಹಾಗೂ ಹಿಂಗೂ ಏನೇನೋ ಮಾಡಿ ಸಮಾಧಾನ ಮಾಡಿ ಒಟ್ಟಲ್ಲಿ ರೆಡಿ ಮಾಡಿ ಜಸ್ಟ್ ಕಳಿಸಿ ಬಂದೆ ನೋಡಿರಿ ಈಗ ಸ್ಕೂಲಿಗೆ.
ನೆಪಾಯ್ತೋ ನಿಜ ಆಯ್ತೋ ಗೊತ್ತಿಲ್ಲ, ಆದರೂ ಆತಂತ ಹೇಳಿ ಬೆಳಗ್ಗೆ ಎದ್ದು ಬಾಂಡೆ ಗಿಂಡೆ ತೊಳ್ಕೊಂಡು ಕಸ ಹೊಡೆದು ಅಡ್ಗೆ ಮಾಡಿ ಅವನ ಜಳಕ ಮಾಡಿಸಿ ಅವನ ಡ್ರೆಸ್ ಹಾಕಿಸಿ ನೀರು ಗೀರು ಬಂದು ಹಿಡಿದು ಎಲ್ಲ ರೆಡಿ ಮಾಡಿ ಕಳ್ಸೋಣ, ಟಿಫಿನ್ ಬಾಕ್ಸ್ ರೆಡಿ ಮಾಡಿ ಕಳ್ಸೋಣ ಅಂದ್ರೆ 10 ಗಂಟೆ ಆತ್ರಿ. ನನ್ನ ಟೈಮ್ ಹಿಂಗಾತು. ಮನ್ಯಾಗ ಇವ್ರಂತೂ ಖಾಲಿ ಇರ್ತಾರ, ಮಾಡ್ತಾರೆ. ಇದು ನಾವು ದುಡಿಯೋರು ಮಾಡೋದು ಭಾಳ ಕಷ್ಟ. ಆಮೇಲೆ ಗಂಡು ಮಕ್ಳು ಮಾಡೋದಂತೂ ಭಾಳ ತೀರಾ ರೀ. ಅಡುಗೆ ಮಾಡಿದ್ರೆ ಅವನ್ನ ಹೆಚ್ಕೋಬೇಕಲ್ರಿ, ಹೆಚ್ಕೋಬೇಕು, ಮಾಡಬೇಕು, ಭಾಳ ಅದನ್ನ ಕಸ ಚೆಲ್ಬೇಕು. ಯಪ್ಪೋ ಒಂದಲ್ಲ ಎರಡಲ್ಲ, ಹೆಂಗಂಗೋ ಜೀವನ ನಡೀತು. ಈ ಜೀವನ ಬ್ಯಾಡ್ರಿ ಸಾಕು.
ನಾಳೊಂದು ದಿನ ಕಷ್ಟಪಡ್ತೀನಿ ರೀ, ನಾಳೊಂದು ದಿನ ಕಷ್ಟಪಟ್ಟು
ನಾಳೆ ಬರ್ಲಿಕ್ಕಂತಂದ್ರೆ ಸ್ಕೂಲ್ ಬಿಡಿಸ್ತೀನಿ ರೀ ಅವ್ನ್ಗೆ. ಮನ್ಯಾಗ ಹೆಂಗೂ ಕ್ಯಾಮ್ರಾ ಅದ, ಆರಾಮಾಗಿ ಮನ್ಯಾಗ ಇರಲಿ. ನಾನು 9 ಗಂಟೆಗೆ ಬಂದಮೇಲೆ ಎಬ್ಬಿಸಿ ಕರ್ಕೊಂಡು ಹೋಗ್ತೀನಿ ಫ್ರೆಶ್ ಅಪ್ ಮಾಡ್ಕೊಂಡು. ಮತ್ತು ನನ್ನ ದುಡಿಮೆ ನೀವು ಎಷ್ಟಾಗ್ತದೆ ಮತ್ತು ಇಷ್ಟೆಲ್ಲ ನನಗೂ ಕೆಲಸ ಸುಮ್ಮನೆ ಯಾಕೆ ವೇಸ್ಟ್. ಇಷ್ಟು ದಿನ ಒಂದು ತಿಂಗಳನ್ನ ಮಾಡಿ ಎಲ್ಲ ಮೈ ಮೇಲೆ ಬಂದಿದ್ದಾರೆ. ಒಂದು ತಿಂಗಳ ಅಂಗಡಿ ಸೂಟಿ ಮಾಡಿ ನಾವು ತಿರುಗಾಡಿ ಬಂದ್ವಲ್ಲ ರೀ, ಅವಾಗೆಲ್ಲ ಅಮೌಂಟ್ ಭಾಳ ಮೈ ಮೇಲೆ ಬಂದದ ರೀ. ಈಗ ಕಟ್ಟು ಮಾಡು ಭಾಳ ಉಳ್ದವು. ಇವತ್ತೊಂದು ದಿವಸ ಯಾಕೋ ನನಗೆ ಮೋಸ ಆಗ್ಬಿಡ್ತು ಅನ್ಸತೈತಿ. ಯಾಕಾರ ಸೂಟಿ ಮಾಡ್ಸಿದ್ದೆ ಅನ್ಸಿಬಿಟ್ಟೈತೆ ಅವ್ನ ಮನೆ. ಯಾಕಾರ ಸ್ಕೂಲಿಗೆ ಕಳ್ಸಿದ್ನೆ ಅಂತ ಸೂಟಿ ಅಲ್ರಿ, ಯಾಕಾರ ಸ್ಕೂಲಿಗೆ ಕಳ್ಸೋಕೆ ಒಪ್ಕೊಂಡೆ ನಾನು ಅಂತ ಬೇಜಾರಾಗತೈತಿ. ಈಗ ನೋಡ್ರಿ, ಈಗ ಬೆಳಗ್ಗೆ 6ರಿಂದ 10 ಗಂಟೆ ಮಟ್ಟ ಎಷ್ಟು ನಾವು ದುಡಿಮೆ ದುಡಿತಿದ್ವಿ, ಅದು ವೇಸ್ಟ್.
ಮತ್ತು ಅವ್ನು ಖುಷಿ ಖುಷಿಯಿಂದನೂ ಹೋಗಲಿಲ್ಲ, ಅದೊಂದು ಬೇಜಾರು. ಹೀಗಾಗಿ ನಾಳೆ ದಿವಸ ಹೋಗಿಲ್ಲ. ಅವ್ರ ಮಮ್ಮಿ ಬರಲಿ ಬಿಡಲಿ, ನಾಳೆ ದಿವಸ ಬಿಡಿಸ್ಬಿಡ್ತೀನಿ ರೀ. ಅವ್ರ ಮಮ್ಮಿ ಹೋದ್ಮೇಲೆ ಅವರು ಹೊಂದಾಣಿಕೆ ಆಗ್ತಾರೆ. ಆಮೇಲೆ ಇನ್ನೊಂದು ತನು ಇಲ್ದ ಅವ ಇರಂಗಿಲ್ಲ ರೀ, ಅವ್ರಿಬ್ರು ಅಣ್ಣ ತಮ್ಮ ಭಾಳ ಇದೆ. ಹಾಗಾಗಿ ಈಗ ಆ ಥರ ಫೀಲ್ ಮಾಡ್ಕೊಂಡು ಏನೋ ಗೊತ್ತಾಗಿಲ್ಲ. ಹೆಂಗಂತ ಇತ್ತು ರೀ ಇವತ್ತಿನ ದಿನ. ಬರ್ರಿ ನೋಡು ಮತ್ತೇನಾಗತ್ತೆ. ಟೈಮ 10:30 10:45 ಆತು ರೀ. ಹಾಲಂತೂ ಬಂದು ಬಿದ್ದವ, ಹಾಲು ಹಾಕಿ ಹೋಗ್ಯಾರ ನಮ್ಮ ಹಾಲಿನವರು. ಅಂಗಡಿ ಚಾಲು ಮಾಡ್ಬೇಕ್ರಿ ಈಗ. ಟೈಮ್ ಕರೆಕ್ಟ್ 11 ಗಂಟೆ ಆತ್ರಿ. ಚಾ ರೆಡಿ ಆತು, ಬೋಣಿಗಿನೇ ಆತು ರೀ. ಅವಾಗಿನ 2 ಗಂಟೆ ಮಟ್ಟ ಮಾಡಿದ್ರಿ. 3-4 ತಾಸು ಮನ್ಯಾಗ ಕುಂದ್ರ ಬದ್ಲ ಅಟ್ಲೀಸ್ಟ್ ಬಾಡಿಗೆಯಾರು ಹೋಕೈತಲ್ಲ ರೀ. ಮತ್ತು ಮಂದಿಗೆ ಬಂದ ಗೊತ್ತಾಗತ್ತೆ. ಯಾಕಂದ್ರೆ ಒಂದು ತಿಂಗಳ ಮಾಯ ಆಗಿಬಿಟ್ಟಿದ್ವಿ ನಾವು ಎಲ್ಲ. ಎಲ್ಲದನ ಎಲ್ಲದನ ಅಂತ ಫೋನ್ ಹಚ್ಚಾರು. ಹಂಗಾಗಿ ಅದ್ರ ಸಂಬಂಧ ಬಂದು ಕುಂತಂಗೆ ನೋಡ್ರಿ. ಇಲ್ಲದಂದ್ರೆ ನಾ ಆ ಬಿಡೆ ಮಧ್ಯಾಹ್ನ ಯಾವಾಗಲೂ ಬಂದು ಅಂಗಡಿ ಚಾಲು ಮಾಡಲ್ಲ ರೀ. ಮುಂಜಾನೆ ಬಂದ್ ಮಾಡ್ಬೇಕಾರೆ ಸಂಜೆ 4 ಗಂಟೆಗೆ ಸ್ಟಾರ್ಟ್ ಮಾಡೋದು. ಸಂಜೆಗೆ ಒಂದು ಸಂಜೆಗೆ ಬಂದು ಮಾಡಿ ಮತ್ತೆ ಭಾಳ ಮುಂಜಾನೆ ತೆಗೋದು ಹಂಗೆ ಇರ್ತೈತೆ ರೀ. ಬರ್ರಿ ಶಂಕರಣ್ಣ, ಮುಂಜಾನೆ ಬಂದು ಹೋದ್ರಿ? ಬಂದಿಲ್ಲ, ನೀವು ಬಂದಿಲ್ಲ, ನಾನು ಬಂದಿದ್ದಿಲ್ಲ ರೀ, ಈಗ ಬಂದೀನಿ ನೋಡ್ರಿ. 2:30 ಹತ್ತು ಬಂದ್ ಮಾಡಿದೆ. ಈಗ ಮನೆಗೆ ಹೋಗೋಣ್ರಿ. ಯಾಕಂದ್ರೆ ಸ್ವಲ್ಪ ಕೆಲಸ ಅದಾವ್ರಿ ಆ ಕಡೆ ಈ ಕಡೆ. ಮಧ್ಯಾಹ್ನ ದಿನ ತಗೊಂಡ್ರೆ ಗಿರಾಕಿ ಬರ್ತಾವೆ ರೀ. ಯಾಕಂದ್ರೆ ಒಂದೇ ಸಲ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ರೆ ಗಿರಾಕಿ ಅಷ್ಟೇನಿಲ್ಲ, ಎಲ್ಲ ಬಂದ್ ಮಾಡ್ಯಾನ ಅಂತ ಬಿಟ್ಟಾರ. ಏನು ಸ್ವಲ್ಪ ಟೈಮ್ ತೊಗೋತೈತೆ ರೀ ನಮ್ದು ಕಂಟಿನ್ಯೂ ಹಾಕಂತಂದ್ರೆ. ಹೀಗಾಗಿ ಈಗ 2:30 ಆತು ರೀ. ಬಂದ್ ಮಾಡಿ ಸ್ವಲ್ಪ ಮನೆಗೆ ಹೋಗಿ ಏನಾರು ಕೆಲಸ ಮಾಡಿಸ್ಕೊಂಡು 4 ಗಂಟೆಗೆ ಮನೆಗೆ ಅಂದ್ಬಿಟ್ಟು 4:30 ಬರ್ತೇನೆ ರೀ ಅಂಗಡಿ. ಸ್ವಲ್ಪ ಪಾರ್ಸಲ್ ನೋಡಿ ಫ್ರೆಂಡ್ಸ್, ಕರೆಕ್ಟ್ 4 ಗಂಟೆ ಆಗೈತೆ ಈಗ ಟೈಮ್. ಮನ್ವಿತನ ಸ್ಕೂಲಿಂದ ಕರೆ ಹಾಕೊಂತೀನಿ ರೀ, ಕರ್ಕೊಂಬರ್ಬೇಕು. ಆಗಲೇ ಬಂದರೆ ಬಂದ ತಕ್ಷಣ ಸ್ವಲ್ಪ ಬಟ್ಟೆ ಇದ್ದು ಒಗೆದು ಹಾಕೀನಿ. ಮತ್ತಿನ್ನು ನಾಳೆಗೆ ವಜ್ಜಾಕ ನಾವು ಮಕ್ಳಿಗೆಲ್ಲ ಅವ್ರು ಬಂದ್ರು ಅಂಥೇಳಿ ಬಟ್ಟೆ ಅದು ಒಗೆದು ಹಾಕಿದ್ದೆ. ಮತ್ತು ಆಮೇಲೆ ಬೆಳಗಿಂದ ಚಿತ್ರಾನ್ನ ಕೋಳಿ ಮಾಡಿದ್ನಲ್ಲ ರೀ, ಅದನ್ನ ಅನ್ನ ಕಲ್ಸ್ಕೊಂಡು ಊಟ ಮಾಡಿದ್ನಿ. ಈಗ ಮನ್ವಿತಿಗೆ ಏನಾರು ಒಂದು ಸಾಂಬಾರು ಗಿಂಬಾರು ತೊಗೊಂಡು ಬರ್ತೇನೆ ರೀ. ಅನ್ನ ಸಾಂಬಾರು ಕಲ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕು ನೋಡ್ರಿ. ಅವ್ನು ನನ್ನ ಜೊತೆಗೆ ಅಂಗಡಿಗೆ ಬರ್ತಾನೆ ಅವನು ಇವತ್ತೊಂದು ದಿವಸ. ಸಂಜೆ ಕಂಟಿನ್ಯೂ ಕೆಲಸ ಮಾಡ್ಬೇಕಲ್ರಿ, ಈ ಅಂಗಡಿ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಹೋಗಿ ಅವನ್ನ ಸ್ಕೂಲಿಂದ ಕರ್ಕೊಂಬಂದು ಅವ್ನಿಗೆ ಊಟ ಮಾಡಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಅವ್ನಿಗೆ ರಮಿಸ್ಬೇಕಿನ್ನ, ಯಾಕೆ ಮಮ್ಮಿ ಇನ್ನೂ ಇವತ್ತು ಬಂದಿಲ್ಲ ಅಂತಾನು ಮಾಡ್ಬೇಕ್ರಿ ಏನಾನು ಅಂತ. ಹೆಂಡತಿ ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಇಲ್ದಾಗ ಗೊತ್ತಾಗೈತೆ ರೀ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂಥೇಳಿ. ಹಂಗಾರೆ ನಮ್ಮದು ಕೆಲಸ ನಮಗೂ ವಜ್ಜೆ, ಅವ್ರ ಕೆಲಸ ಅವ್ರಿಗೆ ವಜ್ಜೆ. ಮನ್ವಿತ ಕರ್ಕೊಂಬಂದೆ ಹೊರಗಡೆ ಸ್ವಲ್ಪ ಕೆಲಸ ಇದ್ದು. ಪಾಪ ಶೂ ಮಮ್ಮಿ ಆರ್ಡ್ರ್ ಮಾಡಿಲ್ಲ ಶೂ.
ಇದೇನು ಶೂ ಅನ್ನ? ಮಮ್ಮಿ ಎಲ್ಲ ಮಾಡಿದ್ದು.
ಮತ್ತು ಮೊನ್ನೆ ನಿಂಗೆ ಹಳಿ ಶೂ ಇವನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ಇದು ಬರತ್ತಿಲ್ಲ ರೀ ಇವು.
ಆಮೇಲೆ ಇದು ಶೂ ಪಾಲಿಶ್ ಐತಿರಾಗ.
ಹೌದಾ? ಮೊನ್ನೆ ಅವ್ರ ಮಮ್ಮಿಗೆ ಹೇಳಿ ಶೂ ಮತ್ತು ಅದ್ರ ಜೊತೆ ಪಾಲಿಶ್ ಇದೆ ಅಂದ್ರೆ ಅದನ್ನು ಆರ್ಡರ್ ಮಾಡಿದ್ದೆ. ಆರ್ಡರ್ ಈಗ ಬಂದೈತೆ ರೀ. ಸ್ಕೂಲ್ನಾಗ ಕೆಲವೊಂದಿನ ಸ್ವಲ್ಪ ಡಾಕ್ಯುಮೆಂಟ್ಸ್ ಅವು ಇವು ಕೊಡೋದಿದ್ರು, ಕೊಟ್ಟು ಕ್ಯಾಶ್ ಸ್ವಲ್ಪ ಮಾತಾಡಿದ್ರಿ. ಮಾತಾಡಿ ಅವ್ನು ಕರ್ಕೊಂಡು ಬಂದು ನೋಡಿರಿ. 4:25 ಆತು. ಈಗ ಹಿಂಗೆ ಏನು ತಿನ್ಸಂಗಿಲ್ಲ ರೀ, ಊಟನ ಸರಿಯಾಗಿ ಮಾಡಂಗಿಲ್ಲ. ಜ್ಯೂಸ್ ತೊಗೊಂಬಂದೀನಿ, ಜ್ಯೂಸ್ ಕುಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ಸಂಜೆಗೆ ಏನಾರು ಅಲ್ಲೇ ಸ್ನ್ಯಾಕ್ಸ್ ತಿನ್ನಿಸ್ತೀನಿ. ಓಕೆ, ಓಪನ್ ಮಾಡ್ತೇವೆ.
ಪಾಪ.
ಓಪನ್ ಮಾಡು, ಓಪನ್ ಮಾಡ್ಕೊಡ್ತೀನಿ ತಡಿ.
ಮಾಡಕ್ ಬರಕ.
ನಾನು ಮಾಡ್ತೇನೆ. ಟಿಫಿನ್ ತಿಂದು ಖಾಲಿ ಮಾಡಿ ಡಬ್ಬಿನ ಎರಡು.
ಇಲ್ಲ, ಒಂದು.
ಲೇ, ಇಷ್ಟಿಷ್ಟು ಡಬ್ಬಿ ಅದಾವಲ್ಲಿ ಅದ್ರಾಗ.
ಫುಲ್ ಉಳ್ಸಿನಿ.
ಅದನ್ನ ತಿನ್ನಂಗಂದ್ರೆ ಈಗ ಯಾಕೆ ಸರಿಯಾಗಿದ್ದಿಲ್ಲನ? ಯಾ.
ಸರಿ ಆಗಿತ್ತು.
ಹಾಂ.
ಆದ್ರ ಒತ್ತಿತ್ತು.
ಹೊಟ್ಟೆ ತುಂಬಿಡುತ್ತಾ? ಸರಿ ಬಿಡು. ಎರಡು ಚಿತ್ರಾನ್ನ ಡಬ್ಬಿ ಹೋದೇನ್ರಿ, ಒಂದು ಸಾಲಂಗಿಲ್ಲ ಅಂತ ಎರಡು ಕೊಟ್ಟಿದ್ದೆ, ಒಂದು ಉಳಿಸ್ಕೊಂಬಂದನ, ಒಂದು ತಿಂದು ಬಂದನ, ಖಾಲಿ ಮಾಡೋಣ ಅಂತ. ಓಪನ್ ಮಾಡೋಣ ಶೂನಾ? ವೇಟ್.
ನೀನು ಹೊಸ ಶೂ ಆರ್ಡರ್ ಮಾಡೋವರೆಗೆ ಲೇಟಾಗಿ ಬಿಟ್ಬಾರ, ಯಾಕಂದ್ರೆ ಪ್ರೇಯರ್ ಮುಗ್ದಿದ ಮೇಲೆ ಅವರಲ್ಲಿ ಚೆಕ್ ಮಾಡ್ತಾರ, ಬೈತಾರ ದಿನಲ್ಲೂ ಅದಕ್ಕೆ.
ಹಾಂ, ಹೌದಾ? ಓಕೆ. ಲೇಟಾಗಿ ಬಂದ್ರೆ ಭಯಂಗಿಲ್ಲ ಮತ್ತೆ?
ಭಯಲ್ಲ, ಮೇಲೆ ಇರ್ತೀವಿಲ್ಲ.
ಹಾಂ, ಹಂಗಾ? ಸರಿ, ನೀ ಪ್ರೇರಿಗೆ ಬರಕ್ಕೆ ಬೇಡ, ಅಲ್ಲೇ ಮೇಲೆ ಕುಂತಿರು. ಈಗ ಶೂ ಬಂದವ್ರಿ, ಶೂ ಕರೆಕ್ಟ್ ಆಗಲಿಲ್ಲ ರೀ ಸೈಜ್. ಇದ್ರಾಗ ನಾ ಪಾಲಿಸ್ ಮಾಡಿದ್ರೆ ಪಾಲಿಸ್ ಇಲ್ಲ, ಏನಿಲ್ಲ ಇದಕ್ಕೆ ಮನ್ಮಿತ್ತು.
ಮತ್ತೆ ಅಲ್ಲಿ ಕೊಟ್ಟಿರಿ ಮಮ್ಮಿ ಫೋನ್ಯಾಗ.
ಹ್ಞೂ, ಸರಿ ಬಿಡು, ಎಕ್ಸ್ಚೇಂಜ್ ಮಾಡೋಣ ಅಂತೀವಿ.
ಮಮ್ಮಿ ಬೇರೆ ಆರ್ಡರ್ ಅದನ್ನ ತನಗ್ ಕೊಡ್ತೀನಿ, ತನಗೊಮ್ಮೆ ನಂಗೊಮ್ಮೆ.
ಹ್ಞೂ, ಹೌದಾ? ಇಬ್ಬರು ಯೂಸ್ ಮಾಡ್ಬೇಕಂದ್ರೆ ಶೂ ಪಾಲಿಶ್ ಜ್ಯೂಸ್ ಇದ್ರ ಕುಡಿತಿ ಸಣ್ಣದು ಇದ್ಕಂದ ಅದ್ರಾಗ ಇಡ್ಸಲ್ಲ ಅಂತ ನಾನು ದೊಡ್ಡದು ಹಾಕಿದ್ದು ಗ್ಲಾಸಲ್ಲಿ.
ಇದೇ ಹಾಕ ಪಾಪ.
ಫ್ರೂಟ್ಸ್ ಎಲ್ಲ ತೊಗೊಂಬಂದೇನಿ ರೀ. ಹ್ಞೂ, ಕೋಲ್ಡ್ ಭಾಳ ಐತಿ.
ಅಪ್ಪ, ಇಷ್ಟಕ್ಕೊಂಡು ಕೋಲ್ ಕೂಡ.
ಈಗ ಬಿಸಿಲು ಕಮ್ಮಿ ಐತಲ್ಲ, ಕೋಲ್ಡ್ ಜಾಸ್ತಿ ಐತೆ ನೋಡ್ಕೊಂಡು. ಭಾಳ ದಿನ ಐತ್ರಿ ಕುಡ್ದಿದ್ದಿಲ್ಲ ಇವ್ರು.
ಹೊಗೆ ಬಂದಾಗ ಹಾಕೋ ಚೂರು ಅಷ್ಟು ಕೋಲೈತಿ.
ಹ್ಞೂ, ಖುಷಿ ಆಗೇನ್ರಿ ಈಗ. ಹೋಗೋಣಪ್ಪ ಅಂಗಡಿಗೆ. ನಾ ಸ್ಕೂಲಿಗೆ ಕಳ್ಸಲ್ಲ ಅಂದೇನ್ರಿ, ಫುಲ್ ಖುಷಿ ಆಗ್ಬಿಟ್ಲು ನನಗೆ, ಹೌದಿಲ್ಲ? ಈಗ ವರ್ಷ ಅವ್ರು ಈಗ ಅಂಗಡಿಯಾಗ ಏ ನೋಟ್ಸ್ ತಗೋ, ಅಲ್ಲೇ ಹೋಮ್ವರ್ಕ್ ಮಾಡಕತ್ತ. ಅಂಗಡಿ ಹೋಮ್ವರ್ಕ್ ಮಾಡ್ತಿ?
ನಾನು ಮಾಡ್ತೀನಿ.
ಹಾಂ, ಮಾಡ್ತಿ ಮಧ್ಯಾಹ್ನದಾಗ.
ಇವತ್ತು ಸ್ವಲ್ಪ ಮಾಡ್ತೀನಿ, ಎಷ್ಟಾಗುತ್ತೆ ಎಲ್ಲಿದ್ದ?
ಬೇಡ ಬೇಡ ಬೇಡ, ನಾಳೆ ಮಾಡಕ. ಸರಿ, ನಾ ಮಧ್ಯಾಹ್ನ ಗುಡಿಗೆ ಬಂದು ಮನೆ ಮಾಡಕತ್ತ. ಮೊನ್ನೆ ಒಬ್ರು ಕೇಳಿದ್ರಿ, ನಿಮ್ಮ ಮನೆ ಮುಂದೆ ಯಾವಾಗಲೂ ಪೊಲೀಸ್ ಫ್ಯಾನ್ ಹಾಕಿರ್ತೈತಿ ಅಂಥೇಳಿ. ಇದು ಏರಿಯಾನ ಸ್ವಲ್ಪ ಹಂಗೆ ಐತ್ರಿ, ಯಾವಾಗಲೂ ಇರತೈತಿ. ಈಗ ನಮ್ಮ ಮನೆ ಅಲ್ಲ, ನಮ್ಮ ಮನೆ ರೆಡಿ ಆಗಿದ್ದ ಮೊದಲು ಅವಾಗವಾಗ ಬಂದು ಬಂದು ಹೋಗ್ತಿತ್ತು ಅದು. ಈಗಂತೂ ಪರ್ಮನೆಂಟ ನಿಲ್ಸಾಕತ್ತಾರ ಅಲ್ಲಿ. ಸಂಜೆ 6:30 ಆಗೈತೆ ನೋಡ್ರಿ ಈಗ. ನಮ್ಮ ಮನೆ ಇಲ್ಲ. ಏನು ತಿಂದಿಪ್ಪ? ಏನು ತಿಂದಿ?
ಕರ್ಲೆಟ್ಟು ಗೋಬಿ.
ಚಲೋ ಆಯ್ತಾ? ಹ್ಞೂ, ಇಲ್ಲೇ ರೀ, ಈ ಕಡೆ ಒಮ್ಮೆ, ಆ ಕಡೆ ಒಮ್ಮೆ, ಈ ಕಡೆ ಒಮ್ಮೆ ಜಿಗಿದಾಡೋದು, ಇಲ್ಲೇ ಆಟ ಆಡೋದು. ಈ ಟೇಬಲ್ ಮೇಲೆ ಸ್ವಲ್ಪ, ಈ ಟೇಬಲ್ ಮೇಲೆ ಕುಂದಿರ್ತಾನು. ಬಂದರ್ದು ಸ್ವಲ್ಪ ಟೈಮ್ ಪಾಸ್ ಮಾತಾಡ್ತಾನೆ, ಪರಿಚಯದವ್ರು ಮಾತಾಡ್ತಾರೆ ರೀ. ಹಿಂಗೆ ಕಳೆಯಾಕತ್ತೇನೆ ರೀ, 2 ದಿನ ಕಳೀತಿ ಇವತ್ತು. ಖುಷಿನಾ ಬೇಜಾರ ಹೆಂಗೆ? ಹ್ಯಾಪಿ ಇದ್ದಿ? ಆದ್ರೆ ಅವ್ರ ತಮ್ಮ ಇಲ್ಲಿಗೆ ಸಂಬಂಧ ಹೇಳ್ಕೊಳಲ್ರಿ ಅವ್ರು ಭಾಳ. ನಾಲ್ಕೈದು ಸಲ ಕೇಳ ನೋಡ್ರಿ.
ವಿಡಿಯೋ ಕಾಲ್ ಮಾಡಿದ್ರು ಆಗಲೇ. ನೆನಪದ ಸ್ವಲ್ಪ ಫೋನ್ ಹಿಡ್ಕೋತಾನೆ ರೀ. ಹೋಮ್ವರ್ಕ್ ಓ ತಮ್ಮ ಕೆಲಸ ಮಾಡತ್ತಾನ ರೀ ಅವಾಗಿಂದ ಅವಾಗ ಅವಾಗ. ಬಾಜು ಅಂಗಡಿ ಆ ಕಡೆ ಚಹಾ ಕುಡ್ದಿಟ್ಟಿರ್ತಾರೆ ಗ್ಲಾಸ್, ಅವ್ನು ತಂದು ಇಡೋದು ಮಾಡಾತನ, ಬೇಡ ಅದನ್ನ ಕೇಳತ್ತಿಲ್ಲ. ಇರಲಿ ಬಿಡ ನಾನು ಸುಮ್ಬಿಟ್ಟೆ. ಕಲ್ಕೋಬೇಕಲ್ಲ, ನಾನು ಕಲ್ಸ್ಬೇಕು ಮಕ್ಕಳಿಗೆ ಅಂತೇಳಿ. ಇಷ್ಟ ನಾ ಗ್ಲಾಸ್ ನಡ್ಯಾಕ ಎಷ್ಟು ಬೆಳಗಿಂದ ಎಷ್ಟು ಸಿಟಿ ಈಗ ಆಗಳಿಂದ ಎಷ್ಟು ಒಂದು ಐದಾರು ತಂದೇನು ಸುಮ್ಮ ಹಂಗೆ ಒಟ್ಟು ತಂದಿಟ್ಟು.
ಆ?
ಸ್ವಲ್ಪ ಯಾಕೋ ಗಿರಾಕಿ ಬ್ರೇಕ್ ಆತ್ರಿ. ಬರಾಕತ್ತ ಕಂಟಿನ್ಯೂ ಒಂದೇ ಸಲ ಬರ್ತಾರೆ, ಬರ್ಲಿಕ್ಕೆ ಯಾರೂ ಬರಂಗಿಲ್ಲ. ಒಂದೊಂದು ಸಲ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ರಿ, ಹಾಗಾಗಿ ಅದ್ರಾಗ ನಾನು ನೋಡ್ರಿ ಲಾಗ್ ಹಿಡ್ದೆ ಬಂದ್ರೆ ಗಿರಾಕಿ. ಕೆಲಸ ಮಾಡತ್ತನ್ರಿ ಮನ್ವಿತ, ಹೆಲ್ಪ್ ಮಾಡತ್ತನ್. ದೊಡ್ಡವಾಗ ನಾವು ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೊಂಟ ನೋಡ್ರಿ. ಇಲ್ಲಿ ವಡ ವಡ ಓಡಾಡಿ ಗ್ಲಾಸ್ ತೊಳಿತಾನ. ಹೌದಾ? ಮೆಲ್ಕ ಹಾಕ, ಮತ್ತೆ ಕೈ ತೊಳ್ಕೊ. ಈಗ ಈ ಕಡೆ ಚಲೋ ಕೈ ತೊಳ್ಕೊ, ಕೆಲಸ ಮಾಡು. ಹುಷಾರ ಚಲ್ ಅದನ್ನ. ಹ್ಞೂ ಚಲ್, ಸ್ಲೋ ಆಗಲ್ಲ ಬಿಡು. ತೊಳೆದೇನು ಬೇಡ, ತೊಳ್ಕೊತೀನಿ ಅಷ್ಟಾರ ಹಾಕ್ಬಿಡ. ನೋಡ ನನ್ನ ಮಗ ಕೆಲಸ ಮಾಡತ್ತಾನ ಫಸ್ಟ್ ಟೈಮ್. Good job. ಹ್ಞೂ ಇದೇ ಮಾಡ, ಹೇಳಿ ಹೇಳಿ ಹಾರ ಹಾಕ್ಸ್ಬಿಡಾರ ನೀವು. ಏನು ಮಾಡಾಕತ್ತಿಲ್ಲಿ? ಬರೇ ಬಕೆಟ್ನಾಗ ಇರ್ತಲ್ಲ ಕೈ, ಹಗರ ಹೊಡೆದವ ಹೊಡಿತಾವ, ಒಂದು ಸೌಂಡ್ ಮಾಡ್ಬಾರ್ದು ಸ್ಲೋ. ಇವ ಅಂತ ಇವತ್ತು ಹುರುಪಾಗ್ಬಿಟ್ಟನ್ರಿ ಕೆಲಸ ಮಾಡಕ್ಕೆ. ಹಾಂ ನೋಡ್ರಿ ಇಲ್ಲಿ ಎರಡು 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 ತಂದು ತಂದು ತೊಳೆದಾಕತ್ತಾನ್ರಿ ಇಲ್ಲಿ. ಕೈ ನೆನಿತಾವ ಸಾಕು ಬಾ, ಇದೊಂದ್ಸಲ ತೊಳಿ ಸಾಕು. ನಾ ಅಂತ ಕರ್ಕೊಂಬರೋದಿಲ್ಲ ನಿನಗೆ ಇಲ್ಲಿ. ಕೊಡು ತೋರ್ಸಲ್ಲ ಅಂದ ಇಲ್ಲಿ ಯಾಕೆ ಆಪ್ರನ್ ಇಲ್ಲಿ ಒರ್ಸ್ಕೊ. ನೋಡ್ರಿ ಟೈಮ್ ಕರೆಕ್ಟ್ 8:30 ಆತ್ರಿ. ಇವ ಮನ್ವಿತ ಇಲ್ಲಿ ಕೂತ್ಕೊಂಡು ತೋಡ್ಸಕತ್ಬಿಟ್ಟಿದ್ರಿ. ಇಲ್ಲಿ ಕುಂದ್ರಿಸಿದೆ ನಿದ್ದೆ ಬರತದ ಅಂತೇಳಿ, ಅದಕ್ಕೆ ನಿದ್ದೆರ ಹೋಗ್ಲಿ ಅಂತ ಕೆಲಸ ಹಚ್ಚೇನ್ರಿ. ಇಲ್ಲಾಂದ್ರೆ ಫೋನ್ ಒತ್ತಾನ್ರಿ, ಫೋನ್ನಾಗ ನೋಡ್ದು ಅಂತೇಳಿ ಕೆಲಸ ಹಚ್ಚೇನ್ರಿ. ಅದಕ್ಕೆ ಕ್ಲೀನಾಗಿ ತೊಳೆದಾಕಿ ನಾನು ಅವ್ನು ತೊಗೊಂಬಂದು ಇಲ್ಲಿ ಲಾಸ್ಟ್ ಪನೇಲಿ ಅವ್ನು ಒಳಗೆ ಇಡ್ಬೇಕ್ರಿ.
ಆಡು.
ಅದು ಆದ್ವಾ ಅಲ್ಲೇ ಹಾಕ್ಬಿಡು ಕೆಳಗೆ. ಎಷ್ಟು ಕೌಂಟ್ ಮಾಡಿದೇನ? ಹಾಂ
ಮಾಡಿಲ್ಲ.
30 ಅದಾವ. ನಿದ್ದೆ ಹೋತಾ? ನಿದ್ದೆ ನಿದ್ದೆ ನಿದ್ದೆ. ಒಂದು ಕಡೆ ಕೂತ್ಕೋ, ಎಲ್ಲರೂ ಕೂತ್ಕೋ, ಅಲ್ಲಿ ಟೇಬಲ್ ಮೇಲೆ ಕೂತ್ಕೋ, ಅಲ್ಲಿ ಒಳಗಾರ ಕೂತ್ಕೋ ಹೋಗ. ಆಯ್ತಾ ಹೋಗಿ ನಿಂದು ಅವನು 20 ನಿಮಿಷಕ್ಕಂದ ಪಟ ಪಟ ತೊಳೆದು ಹೋಗ್ಬಿಡಂತ, ತೊಳೆದು ಬಿಡ್ತೀನಿ ಹೋಗ್ಬಿಡಂತ. ಬರ ಕರೆಕ್ಟ್ 8:55 ಟೈಮ್ ಎಷ್ಟೈತೆ?
ಟೈಮು 8
8:53, 8:55 ಆತ್ರಿ ಈಗ. ಇಷ್ಟೊತ್ತನ ಸ್ವಲ್ಪ ಫೋನ್ ಹಿಡ್ಕೊಂಡಿದ್ದೆ. ಮನೆ ಹೊಂಟಿ ಹೋಗ್ತೀವಿ ರೀ, ಯಾಕಂದ್ರೆ ನಿದ್ದೆ ಬರತ್ತಂತ ಅವಂಗ. ಮನೆಗೆ ಹೋಗಿ ಸ್ವಲ್ಪ ಚಪಾತಿ ತೊಗೊಂಡು ಹೋಗ್ತೀನಿ ರೀ. ಹೋಟ್ಲಾಗ ಏನೋ ತೊಗೊಂಡೋಗಿ ತಿನ್ನಿಸಿ ಜಲ್ದಿ ಮಕ್ಕೋತಾನಂತವ. ಅದ್ರ ಸಂಬಂಧ ಮುಗೀತು ನೋಡಿ. ಇವನ ಸಂಬಂಧ 9ಕ್ಕೆ ಹೊಂಟೀನಿ, ಇಲ್ಲಾಂದ್ರೆ 9:30, 9:40ಕ್ಕೆ ಹೋಗ್ತಿದ್ದೆ ನಾನು. ಮತ್ತು ಮಗಳ ಸಂಬಂಧ ಏನಾರು ಮಾಡ್ಬೇಕಲ್ರಿ. ಎಲ್ಲ ತೊಳೆದಾಯ್ತು, ಇವಾಗ ಮನೆಗೆ ಹೊಂಟೀವಿ ನೋಡ್ರಿ.
ಈಗ ಮನೆಗೆ ಬಂದ್ವಿ ರೀ. ಮನೆಗೆ ಬಂದ ತಕ್ಷಣ ಮನ್ವಿತ ಹಗಲೆಲ್ಲ ನಿದ್ದೆ ಮಾಡಿದ್ದಿಲ್ಲಲ್ರಿ, ಸಂಜೆ ನನ್ನ ಜೊತೆ ಇದ್ನಲ್ರಿ. ಹಾಗಾಗಿ ಬಂದ ತಕ್ಷಣ ಊಟ ಮಾಡಿ ಮಲ್ಕೊಂಡ್ರಿ ಅವ. ಅದನ್ನು ಕ್ಲಿಕ್ ಹಿಡಿಯೋಕ್ಕಾಗಿಲ್ಲ. ಇದು ಆ್ಯಕ್ಚುಲಿ ನಿನ್ನೆ ಕ್ಲಿಪ್ಪಿಂಗ್ ಹಾಕಾಕತ್ತೀನಿ ರೀ ನಾನು. ಮತ್ತು ಬಂದ ತಕ್ಷಣ ಅವ್ರ ಮಮ್ಮಿ ಜೊತೆ ಒಂದು 2 ನಿಮಿಷ ಮಾತಾಡಿದ್ರಿ. ನಾನೇನು ಮಾತಾಡಲಿಲ್ಲ, ಯಾಕಂದ್ರೆ ನಮ್ಮ ಮಗನ ಸಂಬಂಧ. ಯಾಕಂದ್ರೆ ತನು ಜೊತೆ ಮಾತಾಡ್ಬೇಕಾಗಿತ್ತಲ್ರಿ ಅವ. ತನು ಅವ್ರ ಮಮ್ಮಿ ಅವನು ಮಾತಾಡ್ಕೊಂಡು ಮಾತಾಡಿದ್ರು. ಮಾತಾಡಿ ಅವ್ನು ಮಲ್ಕೊಂಡ ನೋಡ್ರಿ. ನಾ ಏನು ಮಾತಾಡಿಲ್ಲ ರೀ. ಆಕೆ ಏನಾರು ಮಾತಾಡಿದ್ರೆ ನಾನು ಮಾತಾಡ್ಬೋದಾಗಿತ್ತು. ನಾನು ಮಾತಾಡ್ಸ್ಲಿ ಅಂತ ಅವಳು, ಅವಳು ಮಾತಾಡ್ಸ್ಲಿ ಅಂತ ನಾನು. ಆದರೂ ಹೆಣ್ಣಿಗೆ ಇಷ್ಟ ಹಠ ಚಲೋ ಅಲ್ರಿ. ಎಷ್ಟು ದಿನ ಹೋಗ್ತಾಳೆ ಹೋಗ್ಲಿ ನೋಡೋಣ. ನನಗೆ ಏನು ಅಡುಗೆ ಮಾಡೋಕೆ ಬರೋಂಗಿಲ್ಲ ಅನ್ನಂಗಿಲ್ಲ, ಏನಿಲ್ಲ. ಆದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಏನು ಮಾಡೋಕ್ಕಾಗಂಗಿಲ್ಲ, ಅನಿವಾರ್ಯತೆ ಇದ್ದಾಗ ಮಾಡಬೇಕಾಗತ್ತೆ. ನಾ ಆಕಿ ಇದ್ದಾಗ ಆದರೂ ಅಷ್ಟು ಮಾಡತ್ತಿರ್ತೀನಿ ರೀ ಕೆಲಸನ. ಆದ್ರೆ ಸ್ವಲ್ಪ ಜಾಸ್ತಿ ಕಷ್ಟ ಆಗುತ್ತೆ. ಬಿಸ್ನೆಸ್ಸಲ್ಲಿ ನಂಗೆ ಸ್ವಲ್ಪ ತೊಂದರೆ ಆಗುತ್ತೆ. ಯಾಕಂದ್ರೆ ಮಗನ ಶಾಲೆ ಕಳಿಸ್ಕೊಂಡು ನಾನು ದುಡಿದೆ ಅಂದ್ರೆ ಸ್ವಲ್ಪ ಕಷ್ಟದ ಕೆಲಸನೇ ರೀ. ಎಲ್ಲನೂ ಅಷ್ಟು ಅಂದ್ಕೊಂಡಷ್ಟು ಈಜಿ ಇರೋಂಗಿಲ್ಲ. ಏನು ಮಾಡ್ಬೇಕು ರೀ, ಅನಿವಾರ್ಯ ಬಂದಂಗೆ ಹೋಗಬೇಕು. ಇಷ್ಟು ಹಠ ಹೆಣ್ಣಿಗೆ ಒಳ್ಳೇದಲ್ಲ ಅಂತ ನನಗೆ ಅನ್ಸುತ್ತೆ ರೀ.